ಆನಂದ ಕೊಟ್ಟು ಕುಣಿಸೋದು, ಕಷ್ಟ ಕೊಟ್ಟು ಕುಣಿಸೋದು. ಆದ್ರಿಂದ ಕುಣಿತಾ ಕುಣಿತಾ ಬಾ ಅಂತಲೇ ಕಾಜಿ ಅಶರಫ್ ಮಹಮೂದ್ ಅಂತ ಒಬ್ಬ ಮುಸಲ್ಮಾನ, ಅವನು ಎಷ್ಟು ಆನಂದಿಸ್ತಾನೆ, ಎಷ್ಟು ಅನುಭವಿಸ್ತಾನೆ. ಆ ಬಾಲಕೃಷ್ಣನನ್ನ ವರ್ಣಿಸ್ತಾ ವರ್ಣಿಸ್ತಾ ಹೇಗೆ ಅನುಭವಿಸ್ತಾನೆ. ಹಿಂದೂ ಆದ್ರೇನು, ಮುಸಲ್ಮಾನ್ ಆದ್ರೇನು, ಅನುಭವ ಬಂತು ಅಂದ್ರೆ ಎಲ್ಲ ಒಂದೇ. ಅನುಭವ ಬರುವವರೆಗೆ ಅವನು ಹಾಗನ್ನೋದು, ಅವನು ಇವನು ಹೀಗನ್ನೋದು. ಅನುಭವ ಬಂತು ಅಂತಂದ್ರೆ ಅವನು ಯಾವ ರೀತಿ ಕೊಂಡಾಡ್ತಾನೆ ನೋಡಿ. ಟುಮಕ್ ಟುಮಕ್ ಪಗ ಕುಮಕ್ ಕುಂಜ ಮಗ ಚಾಪಲ ಚರಣ ಹರಿ ಆಯೆ, ಮೇರೆ ಪ್ರಾಣ ಬುಲಾವನ ಆಯೆ, ಮೇರೆ ನಯನ ಲುಭಾವನ ಆಯೆ. ಹಿಂದಿ ಅರ್ಥ ಆಗದೇ ಇರುವವರಿಗೂ ಕೂಡ ಆನಂದ ಆಗ್ತಾ ಇರುತ್ತೆ ಆ ಪದಲಾಲಿತ್ಯದಿಂದ. ಆ ಕೃಷ್ಣ ಅಂತ ಅವನೊಬ್ಬ ಇದ್ದಾನಲ್ಲ, ಅವನು ಹುಟ್ಟಿ ಏನೇನು ಮಾಡ್ದ, ಅವನು ಹೋದ ಮೇಲೂ ಏನೇನು ಮಾಡ್ದ. ಆನಂದ ಸ್ವರೂಪಿ ಅಲ್ವಾ? ಪರಿಪೂರ್ಣವಾದ ಆನಂದವನ್ನು ತನ್ನ ವ್ಯಕ್ತಿತ್ವದಲ್ಲೆಲ್ಲ ಪಸರಿಸಿದ್ದರ ಪರಿಣಾಮವಾಗಿ ಅವನನ್ನ ಧ್ಯಾನ ಮಾಡಿದವರೆಲ್ಲ ಈ ಕುಣಿದಾಟದ ಮಾತನ್ನೇ ಆಡೋದು. ನೀನು ಕುಣ್ಕೊಂಡೇ ಬಾರಯ್ಯ ನನ್ನ ಜೊತೆನಲ್ಲಿ ಅಂತಲೇ ಪ್ರಾರ್ಥನೆ ಮಾಡೋದು ಅವರು. ಟುಮಕ್ ಟುಮಕ್ ಪಗ ಕುಮಕ್ ಕುಂಜ ಮಗ ಚಪಲ ಚರಣ ಹರಿ ಆಯೆ. ಚಪಲ ಚರಣ ಹರಿ, ಆ ಹರಿಯ ಚರಣ ಚಪಲ. ಚಪಲ ಅಂದ್ರೇನು? ಒಂದು ಕ್ಷಣ ಸುಮ್ಮನೆ ನಿಲ್ಲುವುದಿಲ್ಲ ಅಲ್ಲಿ. ಹೀಗೆ ಇಟ್ಟ ಎತ್ತದ, ಅದು ಎತ್ತಿದ ಅಂತಂದ್ರೆ ಮತ್ತೆ ಇಟ್ಟ ಇಟ್ಟ ಈ ಕಾಲು ಎತ್ತಿದ. ಅವನು ಮಾತಾಡ್ತಿರುವಾಗಲೂ ಕೂಡ ಹೀಗೆ ಕುಣ್ಕೊಂಡು ಕುಣ್ಕೊಂಡೆ ಮಾತಾಡ್ತಿರ್ಬೋದು ಬಹುಶಃ. ಸಣ್ಣ ಮಕ್ಕಳಿಗೆ ಏನಾದ್ರು ತಿಂಡಿ ಕೊಟ್ಟು ನೋಡಿ ನೀವು, ರುಚಿಕರವಾದ ಅವುಗಳು ಇಷ್ಟಪಟ್ಟಂತಹ ಚಾಕ್ಲೇಟ್ ಅನ್ನು ಕೊಟ್ಟು ನೋಡಿ ನೀವು, ಒಂದು ಕ್ಷಣವಾದರೂ ಕೂಡ ಅವುಗಳು ಕೂತ್ಕೊಂಡು ತಿನ್ನುತ್ತೆ ಅದನ್ನ. ಕೂತ್ಕೊಂಡು ಹೀಗೆ ಮುದುಕರಾಗಿ ಚೀಪು ತಿನ್ನೋದು, ಕುಣ್ಕೊಂಡು ಕುಣ್ಕೊಂಡೆ ಚೀಪದು. ಅದು ಕೈ ಕೊಟ್ಟ ತಕ್ಷಣ ಅದೊಂದು ವಿಚಿತ್ರವಾದಂತಹ ಡ್ಯಾನ್ಸ್ ಆಡ್ತಾನೇನೆ ಓಡ್ತಾ ಇರ್ತದೆ. ಇದೆಲ್ಲ ಆ ಕೃಷ್ಣ ಇದಾನಲ್ಲ, ಅವನ ಕುಣಿತದ ಕೆಲವು ಅಂಶಗಳು.
ಜಗತ್ತಿನಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಎಷ್ಟು ಜನ ಇಲ್ಲ, ಆ ಜನರಿಗೆಲ್ಲ ಆನಂದ ಕೊಡ್ಬೇಡ್ವ ಅವನು? ಅವನು ಈ ಬಾಲ ಮಗುವಾಗಿ ಹುಟ್ಟಿ ನಾನು ಹೀಗೆ ಕುಣಿದದ್ದು ಅಂತ ಒಂದು ಚೂರು ಚೂರು ತೋರಿಸ್ತಾ ಇರ್ತಾನೆ. ಟುಮಕ್ ಟುಮಕ್ ಪಗ ಕುಮಕ್ ಕುಂಜ ಮಗ. ಈ ಶಬ್ದ ರಚನೆ ನೋಡಿ, ಈ ಶಬ್ದ ರಚನೆ ನೋಡಿ. ಅದು ಭಗವಂತನ ಸ್ಫೂರ್ತಿಯಿಂದ ಒಳಗಿನ ಉಕ್ಕಿ ಹರಿದಂತಹ ಶಬ್ದಗಳು. ಅದು ಶಬ್ದಕೋಶವನ್ನು ನೋಡಿ ಒಂದೊಂದೇ ಶಬ್ದವನ್ನು ತೆಗೆದು ಜೋಡಿಸಿ ಜೋಡಿಸಿ ಕಟ್ಟಿದ್ದಲ್ಲ ಈ ಹಾಡು. ತಿಣುಕಿ ತಿಣುಕಿ ರಚನೆ ಮಾಡಿದಂತಹ ಕವನ ಅಲ್ಲ ಇದು. ಇದು ಆನಂದದಿಂದ ಉಕ್ಕಿ ಹರಿದಂತಹ ಹಾಡು, ನಿಜವಾಗಿ ಕಣ್ಣಾರೆ ಕಂಡು ಅನುಭವಿಸ್ತಾ ಇದ್ದಂತಹ ಹಾಡು. ಟುಮುಕ್ ಟುಮುಕ್ ಪಗ್ ಕುಮಕ್ ಕುಂಜು ಮಗ ಚಪಲ ಚರಣ ಹರಿ ಆಯೆ. ಆಯೆ ಅಂದ್ರೆ ಬಂದ ಅಂತ. ಅವನು ಹೇಗೆ ಬಂದ? ಅವನು ಮೇರೆ ಪ್ರಾಣ ಭುಲಾವನ ಆಯೆ. ಅವನು ಬಂದ ಅಂದ್ರೆ ನಾನು ಮೈ ಮರ್ತೆ. ಶ್ರೀರಾಮಕೃಷ್ಣಗೆ ಜಗನ್ಮಾತೆಯ ಸಾಕ್ಷಾತ್ಕಾರ ಆಯ್ತು, ಬಿದ್ರು ಆಟ. ಒಂದೋ ಹೀಗೆ, ಇಲ್ಲದ್ರೆ ನೆಲದ ಮೇಲೆ ಮೂರ್ಛೆ ತಪ್ಪಿ ಬಿದ್ದು ಹೋದಂತೆ. ಅಂದ್ರೇನು? ಪ್ರಜ್ಞೆ ತಪ್ಪಿ ಹೋಗ್ಬಿಡುತ್ತೆ, ಮೈ ಪ್ರಜ್ಞೆ ಇರೋದಿಲ್ಲ. ಮೇರೆ ಪ್ರಾಣ ಬುಲಾವನ ಆಯೆ. ಬುಲಾವನ ಅಂದ್ರೆ ಮರ್ಸೋದು, ನನ್ನ ಪ್ರಾಣವನ್ನೇ ಮರೆಸ್ತಕ್ಕಂಥವನು ಬಂದ. ಮೇರೆ ನಯನ ಲೋಭಾವನ ಆಯೆ, ನನ್ನ ಕಣ್ಣಿಗೆ ಲೋಭವನ್ನು ಉಂಟು ಮಾಡ್ತಕ್ಕಂಥವನು ಬಂದ. ಕಣ್ಣಿಗೆ ಲೋಭವನ್ನು ಉಂಟು ಮಾಡುದು ಅಂತಂದ್ರೆ ಏನ್ ಗೊತ್ತಾ? ಅವನನ್ನೇನಾದ್ರೂ ಒಬ್ಬ ಮನುಷ್ಯ ನೋಡ್ದ ಅಂತಂದ್ರೆ ಎವೆ ಇಕ್ಕೋದಿಲ್ಲ ಅವನು. ರೆಪ್ಪೆ ಮುಚ್ಚಿಬಿಟ್ರೆ ಅಷ್ಟು ಕಾಲ ಅವನು ನೋಡೋದಕ್ಕಾಗ್ಲಿಲ್ವಲ್ಲ ಅಂತ ಅನ್ನೋ ಸಂಕಟ ಉತ್ಪನ್ನ ಆಗುತ್ತೆ. ಲೋಭಿಗೆ ಒಂದು ಕಿಲುಬು ಕಾಸು ಕೂಡ ಅತ್ತಿತ್ತು ಹೋಗದಂತೆ ಅವನು ನೋಡ್ಕೊಳ್ಳೋದಿಲ್ವಾ? ಆ ರೀತಿಯಲ್ಲಿ ಅವನ ದರ್ಶನ ಲಾಭವನ್ನ ಕಿಂಚಿತ್ತೂ ಕೂಡ ನಾನು ಕಡಿಮೆ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ನಯನಕ್ಕೆ ಲೋಭ ಉಂಟಾಗುತ್ತಂತೆ. ಲೋಭ ತೆರೆದ ಕಣ್ಣಿನಿಂದಲೇ ನೋಡ್ತಾ ಇರ್ತಾನಂತೆ ಅವನು. ಶ್ರೀರಾಮಕೃಷ್ಣರ ಮುಂದೆ ಆ ದಕ್ಷಿಣೇಶ್ವರದ ಕೋಣೆಯೊಳಗೆ ಶ್ರೀರಾಮಕೃಷ್ಣರ ಮುಂದೆ ಒಬ್ಬ ಮನುಷ್ಯ ಈ ಕುಳಿತುಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾ ಇದ್ದಂತೆ. ಈ ಗಿರೀಶ್ ಚಂದ್ರ ಘೋಷ್ ಇದಾನಲ್ಲ, ಅವನನ್ನು ತಿವಿದು ಬಿಟ್ಟು ಹೇಳದಂತೆ, ಎಂಥ ಮೂರ್ಖನಯ್ಯ ನೀನು, ಯಾರನ್ನ ಕಣ್ಣೆವೆ ಮುಚ್ಚದನೇನೆ ನೋಡ್ತಾ ನೋಡ್ತಾ ಧ್ಯಾನ ಮಾಡಬೇಕು ಅಂಥವರೇ ಕಣ್ಣು ಮುಂದೆ ಇಲ್ಲಿ ಕುಳಿತಿರುವಾಗ ನೀನು ಎಂಥ ಮೂರ್ಖನಯ್ಯ, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾ ಇದೆಯಲ್ಲೋ ಅಂತ ಹೇಳಿದ್ರಂತೆ. ನೋಡಿ, ಅದನ್ನ ನಾವಿಲ್ಲಿ ಕೂಡ ಕಾಣ್ಬೋದು. ನಯನ ಲೋಭಾವನ ಆಯೆ ನಿಮಿಕ್ ಜಿಮಿಕ್ ಜಿಮಿ ನಿಮಿಕ್ ಜಿಮಿಕ್ ಜಿಮಿ ನರ್ತನ ಪದ ವ್ರಜ ಆಯೆ. ನಿಮಿಕ್ ಜಿಮಿಕ್ ಅಂದ್ರೆ ಏನು ಅಂತ ಕೇಳಬಾರ್ದು, ಅದು ಹಾಗೇ ಅರ್ಥ ಮಾಡ್ಕೋಬೇಕು.
ನಿಮಿಕ್ ಜಿಮಿಕ್ ಜಿಮಿ ನಿಮಿಕ್ ಜಿಮಿಕ್ ಜಿಮಿ ನರ್ತನ ಪದ ವ್ರಜ ಆಯೆ. ನರ್ತನ ಪದ, ಪದ ಅಂತಂದ್ರೆ ಪಾದ. ಅವನ ಕಾಲುಗಳು ಯಾವಾಗ ಕುಣಿತಾನೇ ಇರುತ್ತಂತೆ. ನಿಮಿಕ್ ಜಿಮಿಕ್ ನಿಮಿಕ್ ಜಿಮಿಕ್ ಅಂತ ಹೇಳಿ ಕುಣಿತಾ ಇರುತ್ತಂತೆ. ವ್ರಜ ಅಂತಂದ್ರೆ ಗೋಕುಲ, ಆ ವೃಂದಾವನ, ಅದೆಲ್ಲ ವ್ರಜ, ಆ ಸ್ಥಳಕ್ಕೆ ಹೆಸರು. ಮೇರೆ ಪ್ರಾಣ ಬುಲಾವನ ಆಯೆ, ಮೇರೆ ನಯನ ಲುಭಾವನ ಆಯೆ, ಅಮಲ ಕಮಲ ಕರ ಮುರಳಿ ಮಧುರ ದರ ಬಂಶಿ ಬಜಾವನ ಆಯೆ. ಅಮಲವಾದ ಕಮಲ ಕರದಲ್ಲಿ ಅಂತ. ಅಮಲ, ಮಲ ಅಂದ್ರೆ ಕೊಳಕು, ಅಮಲ ಅಂದ್ರೆ ಪರಮ ಪರಿಶುದ್ಧವಾದಂತಹದ್ದು. ಕಮಲ ಕರ, ಕರಕಮಲ ಅಂತ ಅರ್ಥ. ಭಗವಂತನ ಕರವನ್ನ ಸುಮ್ಮನೆ ಕರ ಅಂತಂದ್ಬಿಟ್ರೆ ಸ್ವಾರಸ್ಯವೇ ಇಲ್ಲ. ಕರಕಮಲ ಅನ್ಬೇಕು. ಅದು ಕಮಲದಂತೆ ಇರತಕ್ಕಂತಹ ಕರ, ಅಷ್ಟೇ ಪರಮ ಪರಿಶುದ್ಧವಾದದ್ದು ಅಂತ ಹೇಳ್ಬಿಟ್ಟ ಅವನು. ಕೇವಲ ಮನೋಹರವಾದದ್ದು ಮಾತ್ರವಲ್ಲ, ಮನಸ್ಸಿಗೆ ಶುದ್ಧತೆಯ ಬೋಧೆಯನ್ನು ಉಂಟು ಮಾಡುವಂತಹದ್ದು. ಶುದ್ಧವಾದಂತಹ ಸಂಬಂಧ, ಮೋಹದಿಂದ ಕೂಡಿದಂತಹ ಸಂಬಂಧ, ಎಷ್ಟು ವ್ಯತ್ಯಾಸ ನೋಡಿ. ಶುದ್ಧವಾದ ಸಂಬಂಧ ಅಂದ್ರೆ ಗೊತ್ತೇನು? ಯಾವುದೇ ಬಗೆಯ ವ್ಯಕ್ತಿಗತವಾದಂತಹ ಸ್ವಾರ್ಥ ಪೂರಿತವಾದಂತಹ ಯಾವ ಭಾವನೆಯೂ ಕೂಡ ಅಲ್ಲಿರೋದಿಲ್ಲ. ಅದು ಅಮಲ. ಅಂತಹ ಶುದ್ಧವಾದ ಕರ, ಆ ಕೈಗೆ ಕೊಟ್ಟೇ ಅಭ್ಯಾಸ ಹೊರತು ಪಡೆದ ಅಭ್ಯಾಸವಿಲ್ಲ. ಆದ್ರಿಂದ ಅದು ಅತ್ಯಂತ ಪರಮ ಪರಿಶುದ್ಧವಾದ್ದು. ಪರಮಾತ್ಮನಿಗೆ ತಕೊಂಡೆಲ್ಲ ಅಭ್ಯಾಸ ಇಲ್ಲ. ಹಾಗೆ ತಕೊಂಡ ಹೀಗೆ ಕೊಟ್ಬಿಟ್ಟ, ತಗೊಂಡ್ರು ಕೂಡ. ಅಂತಹ ಕರಕಮಲದಲ್ಲಿ ಏನು ನಡ್ಕೊಂಡಿದ್ದಾನೆ? ಮುರಳಿ ಮಧುರಧರ, ಮಧುರವಾದಂತಹ ಮುರಳಿಯನ್ನ ಹಿಡ್ಕೊಂಡಿದ್ದಾನಂತೆ. ಆ ಮುರಳಿ ಇದೆಯಲ್ಲ, ಮುರಳಿ ಅದೇ ಮಧುರವಂತೆ. ಅದನ್ನು ಇವನು ನುಡಿಸಿದ ಮೇಲಂತೂ ಕೇಳಲೇಬೇಡಿ. ಪ್ರಾಣಿಗಳು ಪಕ್ಷಿಗಳು ಎಲ್ಲ, ಮನುಷ್ಯರು ಸಮೇತವಾಗಿ ಪ್ರಾಣಿಗಳು ಪಕ್ಷಿಗಳು ವಿಷಪ್ರಾಣಿಗಳು ಕೂಡ ಎಲ್ಲ ಬಂದು ಅಲ್ಲಿ ಸುಮ್ಮನೆ ಮುಗ್ಧವಾಗಿ ಕುಳಿತು ಬಿಡುತ್ತವಂತೆ. ಅಂತ ಮಧುರವಾದ ಮುರಳಿಯನ್ನ ಹಿಡ್ಕೊಂಡವನು ಬಂಶಿ ಬಜಾವನ ಆಯಿ. ಬಂಶಿ ಅಂತಂದ್ರೆ ಕೊಳಲು ಅಂತ ಅರ್ಥ. ಬಂಶಿ ಅಂದ್ರೆ ಬಿದಿರು ಅಂತ ಅರ್ಥ. ಬಿದಿರಿನಿಂದ ಕೊಳಲು ತಯಾರಿಸೋದಾದ್ರಿಂದ ಬಂಶಿ ಅಂತ ಹೇಳಿದ್ರು ಕೂಡ ಕೊಳಲು ಅಂತಲೇ ಅರ್ಥ. ಆ ಬಂಶಿ ಬಜಾವನ ಆಯಿ ಅಂತ ಹೇಳಿದ್ರೆ, ಬಂಶಿ ಅಂತಂದ್ರೆ ಬಾನ್ಸಿ, ಬಾನ್ಸಿ ಅಂತಂದ್ರೆ ಬಿದಿರು ಅಂತ ಹೇಳಿದ್ನಲ್ಲ. ನಾವು ಅಕ್ಷರಶಃ ಅರ್ಥ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಏನ್ ಹೇಳ್ದಂಗಾಗತ್ತೆ? ಅವನು ಬಿದಿರನ್ನು ಬಾರಿಸ್ತಾ ಬಂದ ಅಂತ.
ಕೊಳನ್ನು ಬಾರಿಸ್ತಾ ಬಂದ ಅವನು. ಆ ಕೊಳನ್ನು ಬಾರಿಸ್ತಾ ಬಂದ ನೋಡಿ ನನ್ನ ಪ್ರಾಣವನ್ನೇ ಮರೆಸಿಬಿಟ್ಟ, ನನ್ನ ಕಣ್ಣಿಗೆ ಲೋಭವನ್ನೇ ಉಂಟು ಮಾಡಿಬಿಟ್ಟ. ಮೇರೆ ಪ್ರಾಣ ಬುಲಾವನ ಆಯೆ, ಮೇರೆ ನಯನ ಲುಭಾವನ ಆಯೆ. ಟುಮಕ್ ಟುಮಕ್ ಪಗ್ ಕುಮಕ್ ಕುಂಜ ಮಗ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ. ಟುಮಕ್ ಟುಮಕ್ ಪಗ್ ಕುಮಕ್ ಕುಂಜ ಮಗ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ. ಮೇರೆ ಪ್ರಾಣ ಬುಲಾವನ ಆಯೇ, ಮೇರೆ ನಯನ ಲುಭಾವನ ಆಯೇ, ಮೇರೆ ಪ್ರಾಣ ಬುಲಾವನ ಆಯೇ, ಮೇರೆ ನಯನ ಲುಭಾವನ ಆಯೇ, ಹೋ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ. ನಿಮಿಕ್ ಝಿಮಿಕ್ ಝಿಮ್ ನಿಮಿಕ್ ಝಿಮಿಕ್ ಝಿಮ್ ನರ್ತನ ಪದವ್ರಜ ಆಯೇ, ಹೋ ನರ್ತನ ಪದವ್ರಜ ಆಯೇ, ಹೋ ನರ್ತನ ಪದವ್ರಜ ಆಯೇ. ನಿಮಿಕ್ ಜಿಮಿಕ್ ಜಿಮ್ ನಿಮಿಕ್ ಜಿಮಿಕ್ ಜಿಮ್ ನರ್ತನ ಪದವ್ರಜ ಆಯೇ, ಹೋ ನರ್ತನ ಪದವ್ರಜ ಆಯೇ, ಹೋ ನರ್ತನ ಪದವ್ರಜ ಆಯೇ. ಮೇರೆ ಪ್ರಾಣ ಬುಲಾವನ ಆಯೇ, ಮೇರೆ ನಯನ ಲುಭಾವನ ಆಯೇ, ಮೇರೆ ಪ್ರಾಣ ಬುಲಾವನ ಆಯೇ, ಮೇರೆ ನಯನ ಲುಭಾವನ ಆಯೇ, ಹೋ ಹೋ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ, ಹೋ ಚಪಲ ಚರಣ ಹರಿ ಆಯೇ. ಮಧ್ಯೆ ನಿಂತು ಹೋಯ್ತಲ್ಲ ಅಲ್ಲಿ ಟೇಪು.